ನಮ್ಮ ಒಂದು ಪ್ರಾಚೀನ ಕರ್ನಾಟಕದ ಒಂದು ಅಡುಗೆಯನ್ನು ಮಾಡೋದಕ್ಕೆ ತಡ ಮಾಡ್ದಲೇ ಮುಂದೆ ಹೋಗ್ತಾ ಇದ್ದೀನಿ. ಕಾಳಿನ ಚಿತ್ರಾನ್ನದ ಬಗ್ಗೆ ಇಲ್ಲಿ ಕೆಲವೊಂದಿಷ್ಟು ನಾನು ಅದಿದೆ, ಅದನ್ನು ಓದ್ತೀನಿ. ಈಶ್ವರಿಯೂ ಸೇರಿದಂತೆ ಎಲ್ಲರೂ ಚಿತ್ರಾನ್ನವನ್ನು ಚಪ್ಪರಿಸಿ ತಿಂದರು. ಇದು ಮೆಣಸಿನ ಕಾಳಿನ ಚಿತ್ರಾನ್ನಕ್ಕಿಂತಲೂ ಹೆಚ್ಚು ರುಚಿಯಿದೆ ಎಂದು ಸರ್ವಸಮ್ಮತವಾಗಿ ಒಪ್ಪಿಕೊಂಡರು. ಹಂಪಮ್ಮನಿಗೆ ಆ ರಾತ್ರಿ ಮೈಯಲ್ಲಿ ವಿಚಿತ್ರ ಕಂಪನವೊಂದು ಮೂಡಿತು. ಎಂತಹ ವಿಶೇಷ ತರಕಾರಿಯನ್ನು ತಾನು ಬೆಳೆಸಿಬಿಟ್ಟೆನಲ್ಲ ಎಂದು ಆಕೆ ಬೆರಗಾದಳು. ಮೆಣಸಿನ ಕಾಳುಗಳ ಅಗತ್ಯವೇ ಇಲ್ಲದಂತೆ ಈ ಕಾಯಿಗಳನ್ನು ಬಳಸಿ ಎಲ್ಲ ಬಗೆಯ ಖಾರದ ಅಡುಗೆಗಳನ್ನು ಮಾಡಬಹುದಲ್ಲ ಎಂದು ಆಕೆ ಅಚ್ಚರಿಗೊಳ್ಳುತ್ತಿದ್ದಳು. ಮೆಣಸಿನ ಕಾಳಿನ ಚಿತ್ರಾನ್ನಕ್ಕಿಂತಲೂ ಮೆಣಸಿನ ಕಾಯಿ ಚಿತ್ರಾನ್ನ ತುಂಬಾ ಟೇಸ್ಟ್ ಕೊಡ್ತು ಅಂತ ಅವಾಗಿಂದ ಎಲ್ಲರೂ ಕೂಡ ಮೆಣಸನ್ನು ಬಿಟ್ಟು ಮೆಣಸಿನಕಾಯಿನ ಚಿತ್ರಾನ್ನವನ್ನು ಮಾಡಿಕೊಂಡು ತಿನ್ನೋಕೆ ಶುರು ಮಾಡಿದ್ರಂತೆ. ಅದು ಅವಾಗಿಂದ ಪ್ರಸಿದ್ಧಿಯನ್ನು ಪಡ್ಕೊಂಡು ಅದನ್ನೇ ಎಲ್ಲ ರೂಢಿ ಮಾಡ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ನನಗೆ ಈಗ ತುಂಬ ಕ್ಯೂರಿಯಾಸಿಟಿ ಇದೆ, ಮೆಣಸಿನ ಕಾಳಿನ ಚಿತ್ರಾನ್ನ ಯಾವ ರೀತಿ ಇರುತ್ತೆ ಅಂತ. ಸೊ ಹಾಗೆ ನಾನು ಇವತ್ತು ಆ ಒಂದು ಖಾದ್ಯವನ್ನು ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು. Life of chai YouTube ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನೊಂದು ವಿಶೇಷವಾಗಿರುವಂಥ ಒಂದು ಅಡುಗೆಯನ್ನು ಮಾಡ್ತಾಯಿದ್ದೀನಿ. ಈ ಅಡುಗೆ ತುಂಬ ವಿಶೇಷ ಅಂತೇಳಿ ಅನ್ನಿಸ್ಕೊಳ್ಳೋದಕ್ಕೆ ಪ್ರಮುಖವಾದಂಥ ಒಂದು ಕಾರಣ ಇದೆ. ಆ ಕಾರಣನೇ ಈ ಪುಸ್ತಕ. ಭಾರತೀಯ ಅಡುಗೆ ಸಂಪ್ರದಾಯದಲ್ಲಿ ವೈವಿಧ್ಯತೆ ಇದೆ. ಹಾಗೆ ಭಾರತಕ್ಕೆ ವಿದೇಶಿಗರು ಆಗಮವಾದಂತಹ ಒಂದು ಸಮಯದಲ್ಲಿ ವಸ್ತುಗಳು ಮಾತ್ರ ವಿನಿಮಯ ಆಗಲಿಲ್ಲ, ವ್ಯಾಪಾರ ವ್ಯವಹಾರದಲ್ಲಿ ಆಮದು ರಫ್ತು ಆಗಲಿಲ್ಲ. ನಮ್ಮ ಜೀವನ ಶೈಲಿಯಲ್ಲಿಯೂ ಕೂಡ ಕೆಲವೊಂದಿಷ್ಟು ವಿಚಾರಗಳು ಆಮದು ಮತ್ತು ರಫ್ತು ಎರಡೂ ಕೂಡ ಆಗಿದೆ. ಹಾಗೆಯೇ ಅಡುಗೆಯ ಒಂದು ವಿಚಾರದಲ್ಲಿಯೂ ಕೂಡ ಅದು ಪ್ರಭಾವವನ್ನು ಬೀರಿದೆ. ನಾವು ಇಂದು ಪ್ರತಿದಿನ ಬಳಸುವಂತಹ ಮೆಣಸಿನಕಾಯಿಯು ಕೂಡ ವಿದೇಶದಿಂದ ನಮ್ಮ ಭಾರತಕ್ಕೆ ಬಂದು ಈಗ ನಮ್ಮಲ್ಲಿ ಒಂದಾಗಿದೆ, ನಮ್ಮ ಅಡುಗೆಯಲ್ಲಿ ಬೆರೆತು ಹೋಗಿದೆ. 15ನೇ ಶತಮಾನದಲ್ಲಿ ಯುರೋಪಿಯನ್ ಸಮುದ್ರಯಾನಿಕನಾದ ಪೋರ್ಚುಗೀಸ್ ಸಮುದ್ರೋದ್ಯೋಗಿ ವಾಸ್ಕೋ ಡಿಗಾಮ ಮತ್ತು ಇತರ ವಿದೇಶಿ ವ್ಯಾಪಾರಿಗಳಿಂದ ನಮ್ಮ ದೇಶಕ್ಕೆ ಮೆಣಸಿನಕಾಯಿ ಆಗಮವಾಯಿತು. ಈ ಒಂದು ಮೆಣಸಿನಕಾಯಿ ಆಂಧ್ರ ಪ್ರದೇಶ, ತಮಿಳುನಾಡು, ಕರ್ನಾಟಕದಲ್ಲಿ ಬೇಗನೆ ಪ್ರಸಿದ್ಧಿಯನ್ನು ಪಡ್ಕೊಂತು. ನನ್ನ ವಿಡಿಯೋ ವಿಷಯ ಬಂದ್ಬಿಟ್ಟು ಮೆಣಸಿನಕಾಯಿಯ ಇತಿಹಾಸವನ್ನು ತಿಳಿಸೋದಲ್ಲ, ಬದಲಿಗೆ ಮೆಣಸಿನಕಾಯಿ ನಮ್ಮ ದೇಶಕ್ಕೆ ಬರುವುದಕ್ಕಿಂತ ಮುಂಚೆ ನಮ್ಮ ನಾಡಿನಲ್ಲಿ ಚಿತ್ರಾನ್ನವನ್ನು ಮಾಡ್ತಾಯಿದ್ರು. ಚಿತ್ರಾನ್ನ ಅನ್ನುವಂಥ ಒಂದು ಖಾದ್ಯ ಬಂದು ನಮ್ಮ ನಾಡಿನ ತುಂಬ ಪ್ರಸಿದ್ಧವಾದಂತಹ ಮತ್ತು ಪ್ರಾಚೀನವಾದಂಥ ಒಂದು ಅಡುಗೆಯಾಗಿದೆ. ಸೊ ಹಾಗಾಗಿ ಮೆಣಸಿನಕಾಯಿ ನಮ್ಮ ದೇಶಕ್ಕೆ ಬರೋದಕ್ಕಿಂತ ಮುಂಚೆ ಮೆಣಸನ್ನ ಹಾಕ್ಬಿಟ್ಟು ಚಿತ್ರಾನ್ನವನ್ನು ಮಾಡ್ತಾಯಿದ್ರಂತೆ. ಮತ್ತು ಆ ರುಚಿಯನ್ನು ನಾನು ಸವಿಬೇಕು ಅಂತೇಳಿ ತುಂಬ ಆಸೆ ಆಯಿತು. ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಒಂದು ಚಾನಲನ್ನು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಈ ಖಾದ್ಯವನ್ನು ಮನೆಯಲ್ಲಿ ತಯಾರಿ ಮಾಡಿ ಅದು ಯಾವ ರೀತಿ ಬಂತು ಅಂತ ಕಮೆಂಟನ್ನು ಮಾಡಿ.
ಕಡ್ಲೆಬೇಳೆ ಹಾಕಿ ಈರುಳ್ಳಿ ಸಿಡಿಲಿ ಇದು.
ಹ್ಞೂ ಎಂಥ ಇದು ಸಿಡಿತು.
ಅರಿಶಿನ, ಜಾಸ್ತಿ ಮೆಣಸು ಎಷ್ಟು ಬೇಕು ಹಾಕು, ನೋಡ್ಕೊಂಡು ಹಾಕು.
ಹ್ಞೂ ಹ್ಞೂ ಇದಾಗುತ್ತಲ್ಲ.
ಸಾಕು. ಚಿರ್ಮುರಿ ಏನು ತಂದಿಲ್ಲ.
ಕೊನೆಗೂ ನಮ್ಮ ಚಿತ್ರನ್ನ ರೆಡಿ ಆಯಿತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ. ನಾನು ತಿನ್ನೋದನ್ನು ಬಿಡೋದಕ್ಕೆ ಆಗ್ತಾಯಿಲ್ಲ.